Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಇಲ್ಲಿ ಬೇಸಿಗೆಯಲ್ಲಿ ಮಾಡಿಟ್ಟಿರೋಂಥ sendge ಇರ್ತಾವಲ್ಲ, sendge ಅಥವಾ ಕುರುಡಿಗೆ ಅಂತಾರೆ ಇವಕ್ಕೆ. ಇದು ನಾನು ಇವತ್ತು ಸುಸ್ಲ ಅಂದರೆ ಉಪ್ಪಿಟ್ಟು ಥರ ಮಾಡ್ಕೋತಾ ಇದ್ದೀನಿ. ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನೀವು ಕುರುಡಿಗೆ ಮುರ್ಕೊಂಡಾದರೂ ಮಾಡ್ಬೋದು, ಇಲ್ಲಾಂದ್ರೆ ಮಾಡಿರುವಾಗ ಸ್ವಲ್ಪ ಚೂರು ಚೂರಾಗಿ ಉಳಿದಿರುತ್ತಲ್ಲ ಅದನ್ನು ಎಲ್ಲ ಕೂಡಿಸಿ ಮಾಡ್ಬೋದು. ಇವಾಗ ನೋಡಿ, ನಾನು ಅದನ್ನು ಒಂದು ಹಾಫ್ ಆ್ಯನ್ ಅವರ್ ನೆನೆ ಇಟ್ಟು ಅದನ್ನು ತೆಗೆದು ಚುರುಮುರಿ ಹೇಗೆ ನೀರಲ್ಲಿ ನೆನೆಸಿ ತೆಗಿತಾರಲ್ಲ ಆ ಥರ ಇದು ಸ್ವಲ್ಪ ಒಂದು 5 ನಿಮಿಷ ನೀರಲ್ಲಿ, ಒಂದು 10 ನಿಮಿಷ ನೀರಲ್ಲಿ ಬಿಡಬೇಕು. ಆಮೇಲೆ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಮತ್ತೊಂದು 10 ನಿಮಿಷ ಬಿಟ್ಟು ಒಗ್ಗರಣೆ ಹಾಕ್ಕೋಬೇಕು. ಇವಾಗ ನೋಡಿ, ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ನೀವು ಈ ಥರ ಮಾಡ್ಕೊಳ್ಳಿ, ಭಾಳ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದನ್ನು. ನೋಡಿ, ಇವಾಗ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ನಂತರ ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಸಾಸಿವೆ ಹೀಗೆ ಚಟಪಟ ಅಂದ ತಕ್ಷಣ ಹೀಗೆ ಆಗಬೇಕು. ಇದು ಸುಸ್ಲ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದು ಈ ಥರ ಮಾಡ್ಕೊಂಡು ತಿಂದರೆ ನೀವು ಈವ್ನಿಂಗ್ ಟೈಮ್ ಆದರೂ ಮಾಡ್ಕೋಬೋದು, ಅದರ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆದರೂ ಮಾಡ್ಕೋಬೋದು. ಹೀಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಸಾಸಿವೆ ಹಾಕಿದ್ದೆ ಆಲ್ರೆಡಿ, ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆಗುವವರೆಗೂ ಎಣ್ಣೆಯಲ್ಲಿ ಬಿಡೋಣ. ಇವಾಗ ನಾನು ಇಲ್ಲಿ ಹಸಿ ಇದು ಶೇಂಗಾ ಹಾಕ್ಕೋತಾ ಇದ್ದೀನಿ. ಕಾಳು ಹುರಿದಿಲ್ಲ, ಇದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಂತ ನಾನು ಹಾಕ್ಕೊಂಡಿದ್ದೀನಿ. ನೀವು ಹುರಿದಿಟ್ಟಿರುವಂಥ ಶೇಂಗಾ ಕೂಡ ಹಾಕೋಬೋದು. ಕಾಳು ಈ ಥರ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟಿ ಬರುತ್ತೆ. ಹಸಿ ಹಸಿಯಾಗಿ ಇಟ್ಟರೆ ಶೇಂಗಾ ಟೇಸ್ಟಿಯಾಗಿರೋಂಗಿಲ್ಲ. ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಹಾಗೆ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳೋಣ ನಾನು. ನೋಡಿ, ಇವಾಗ ನಾನು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ.
ಇವಾಗ ಈಗ ಈ ಥರ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋಣ ಹೀಗೆ. ಇವಾಗ ಅದೇನು ಕುರುಡಿ ನೀರಿನಲ್ಲಿ ತೇಯಿಸು ಇಟ್ಟಿರ್ತೀವಲ್ಲ, ಅದು ನೋಡಿ ಈ ಥರ ಉದುರು ಉದುರಾಗಿ ಬರಬೇಕು. ಹಸಿ ಹಸಿ ನೀರು ನೀರು ಇರಬಾರ್ದು, ಚಲೋ ಆಗೋದಿಲ್ಲ, ಒಗ್ಗರಣೆ ನೀಟಾಗಿ ಬರೋದಿಲ್ಲ, ಅದು ಉಪ್ಪಿಟ್ಟು ಥರ ಆಗೋದಿಲ್ಲ, ಭಾಳ ಮೆತ್ತಗೆ ಆಗುತ್ತೆ. ಈ ಥರ ಉದುರು ಉದುರಾಗಿ ಬರಬೇಕು. ಒಂದು 20 ನಿಮಿಷ ನೆನೆಸಿ ಇಡಬೇಕು, ನೀರಿನಲ್ಲೇ ಬಿಡಬೇಕು. ಆಮೇಲೆ ಒಂದು 10 ನಿಮಿಷ ಸಪ್ರೇಟ್ ಹೊರಗೆ ತೆಗೆದು ಇಡಬೇಕು ಒಂದು ಪ್ಲೇಟ್ನಲ್ಲಿ. ಆಮೇಲೆ ಒಂದು 10 ನಿಮಿಷ ಆದ ತಕ್ಷಣ ಒಗ್ಗರಣೆ ಹಾಕ್ಕೋಬೇಕು. ಇದು ನೋಡಿಕೊಂಡು ಮಾಡ್ಕೋಬೇಕು. ಜಾಸ್ತಿ ನೀರಲ್ಲಿ ನೆನೆದ್ರೆ ಮೆತ್ತಗಾಗುತ್ತೆ, ಕಮ್ಮಿ ಮಾಡಿದರೆ ಬಿರುಸಾಗಿ ಇರುತ್ತೆ, ಕಟಿ ಕಟಿಯಾಗಿರುತ್ತೆ. ಇದು ಕುರುಡಿ ಇರುವುದರಿಂದ ಇದು ನೀವು ತಿನ್ಬೇಕನ್ಸಿದ್ರೆ ನೀವು ಕುರುಡಿ ಮುರ್ಕೊಂಡು ಸಹ ಮಾಡ್ಕೋಬೋದು. ಇಲ್ಲಾಂದ್ರೆ ಮಾಡಿಟ್ಟಿರುವಾಗ ಅದ್ರ ಪುಡಿ ಏನು ಚೂರು ಚೂರಾಗಿ ಏನು ಉಳಿದಿರುತ್ತಲ್ಲ ಅದನ್ನು ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ನಡೆಯುತ್ತೆ. ನಾನು ಇವಾಗ ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಉದುರು ಉದುರಾಗಿ. ಈ ಥರ ಮಾಡ್ಕೋಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಬಿಡೋಣ. ಈ ಥರ ಬರುತ್ತೆ ಸುಸ್ಲ, ಉಪ್ಪಿಟ್ಟು ಕೂಡ ಅನ್ಬೋದು ನೀವು ಇದಕ್ಕೆ. ನಾನು ಲಾಸ್ಟಲ್ಲಿ ಸಕ್ಕರೆ ಸ್ವಲ್ಪ ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಗ್ಯಾಸ್ ಆನಿದರೆ ನಿಂಬೆಹಣ್ಣು ಹಾಕಿದರೆ ಕಹಿ ಆಗುತ್ತೆ, ಅದಕ್ಕೆ ನಾನು ಇಲ್ಲಿ ಲಾಸ್ಟಲ್ಲಿ ಸಕ್ಕರೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಸ್ವಲ್ಪ ಹಾಕ್ಕೋಬೇಕು ನೋಡಿಕೊಂಡು, ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು ಹಾಕಿದರೆ. ಈ ಥರ ಮಾಡಿಕೊಂಡು ತಿನ್ಬೋದು ನೀವು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮಾಡಿಕೊಂಡು ತಿನ್ನಿ, ಸೂಪರಾಗಿ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಾಗಿದೆ ಅಂತ ಟ್ರೈ ಮಾಡಿ, ಕಮೆಂಟ್ ಮಾಡಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಉಪ್ಪಿಟ್ಟ ಕಮೆಂಟ್ ಮಾಡಿ ತಿಳಿಸಿ.